ಅಭಿಮಾನಿಯಾಗಿ ಪರಿಚಯವಾದ dhanyatha ಅವರು ಈಗ ಡಾಲಿ ಧನಂಜಯ ಅವರ ಬಾಳಲ್ಲಿ ಪತ್ನಿಯಾಗಿ ಬರ್ತಾ ಇದ್ದಾರೆ. ಇದೇ ತಿಂಗಳು ಅವರಿಬ್ಬರು ಮದುವೆ ಆಗ್ತಾ ಇದ್ದಾರೆ. ಮೊದಲಿಗೆ ಅವರು ಅಭಿಮಾನಿಯಾಗಿ ಪರಿಚಯ ಆಗಿದ್ರು ಅಂತ ಧನಂಜಯ ಅವರು ಹೇಳ್ಕೊಂಡಿದ್ದಾರೆ. ಒಳ್ಳೆ cinema ಬಂದಾಗ, ಅವರ cinema ಬಂದಾಗ ಮೆಸೇಜ್ ಮೂಲಕ ಕಮೆಂಟ್ ಮಾಡ್ತಿದ್ರು, ಚೆನ್ನಾಗಿತ್ತು, ನಿಮ್ಮ ನಟನೆ ಚೆನ್ನಾಗಿತ್ತು, ಹೀಗೆ ಸಣ್ಣ ಪುಟ್ಟ ಮೆಸೇಜ್ಗಳಿಂದ ಆರಂಭವಾದ ಅವರ ಪರಿಚಯ, ಸ್ನೇಹ ಎಲ್ಲ ಮುಂದುವರಿದಿತ್ತು. ಆಮೇಲೆ ಖುದ್ದಾಗಿ ಧನಂಜಯ ಅವರೇ ಮೈಸೂರಲ್ಲಿ dhanyatha ಅವರನ್ನು ಭೇಟಿ ಮಾಡ್ತಾರೆ. ಇತ್ತೀಚೆಗೆ 1.5 ವರ್ಷದಿಂದ ಇಬ್ಬರು ಪ್ರೀತಿಯಲ್ಲಿ ಬಿದ್ದಿದ್ದಾರೆ. ಮನೆಯವರ ಒತ್ತಾಯಕ್ಕೆ, ಸ್ನೇಹಿತರ ಒತ್ತಾಯಕ್ಕೆ ಒಪ್ಪಿಕೊಂಡು ಮದುವೆ ಆಗ್ತಾ ಇದ್ದಾರೆ. ಡಾಲಿ ಧನಂಜಯ ಅವರಿಗೆ ಜೀವನದಲ್ಲಿ ಮದುವೆ ಆಗುವ ಯಾವ ಕನಸು ಕೂಡ ಇರಲಿಲ್ಲ ಅಂತ ಅವರು ಹೇಳ್ಕೊಂಡಿದ್ದಾರೆ. ಆದರೆ ಇಬ್ಬರ ಒಡನಾಟ, ಸ್ನೇಹ, ಅರ್ಥ ಮಾಡಿಕೊಳ್ಳುವಿಕೆ ಎಲ್ಲ ಸೇರಿ ಮನೆಯವರ, ಸ್ನೇಹಿತರ ಎಲ್ಲ ಅಭಿಪ್ರಾಯದಿಂದ ಇಬ್ಬರು ಮದುವೆ ಆಗ್ತಾ ಇದ್ದಾರೆ. ಇದೇ ಫೆಬ್ರವರಿ 15, 16 ಮೈಸೂರಿನಲ್ಲಿ ಮದುವೆ ಆಗ್ತಾ ಇದ್ದಾರೆ. ಇಲ್ಲಿ ಗಣ್ಯರಿಗೆ ಬೇರೆ, ಅಭಿಮಾನಿಗಳಿಗೆ ಬೇರೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಅಂತ ಡಾಲಿ ಧನಂಜಯ ಅವರು ಪ್ರೆಸ್ ಮೀಟಲ್ಲಿ ಹೇಳ್ಕೊಂಡಿದ್ದಾರೆ. ಇಬ್ಬರೂ ಕೂಡ ತಮ್ಮ ವೃತ್ತಿಗಳನ್ನು ಗೌರವಿಸಿಕೊಂಡಿದ್ದಾರೆ. ಧನಂಜಯ ಅವರು ಹೇಳಿದ ಹಾಗೆ ಅವರ ವೃತ್ತಿ ವೈದ್ಯಕೀಯ ವೃತ್ತಿ ನನಗೂ ಇಷ್ಟ ಆಗಿತ್ತು. ನನ್ನ ವೃತ್ತಿಯನ್ನು ಕೂಡ ಅವರು ತುಂಬ ಇಷ್ಟಪಟ್ಟರು. ಹಾಗೆ ಪರಸ್ಪರ ಮಾತಾಡಿಕೊಂಡು ಜೀವನದಲ್ಲಿ ಸ್ನೇಹಿತರಾಗಿ ಇರೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನನಗೂ ಕೂಡ ಭಾಳ ಸಂಗಾತಿ ಬೇಕು ಅಂತ ಯೋಚನೆ ಆಯಿತು. ಹಾಗಾಗಿ ಪ್ರೀತಿಯಲ್ಲಿ ಬಿದ್ದರು. ನಂತರ ಸ್ನೇಹಿತರಿಗೆ ವಿಷಯ ತಿಳಿದು ಮನೆಯವರಿಗೆ ತಿಳಿಯಿತು. ಈಗ ಎರಡು ಮನೆಯವರು ಒಪ್ಪಿ ಮದುವೆ ಆಗ್ತಾ ಇದ್ದಾರೆ. ಅವರ ಮದುವೆಗೆ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.